Happy Holi.
Kallappa chicken kebab ಮಾಡ್ತಾ ಇದ್ದಾನೆ.
Chicken dry, chicken kebab, kebab ಹಡ್ಡಿ.
ಒಂದು ಪ್ಲೇಟ್ ಹಾಕಿಬಿಡ್ರಿ ಅದನ್ನ ಬಸವರಾಜ.
ಆ ಬಾಳಿಗೆ ಹಾಕ್ಬಿಡದ್ರಾಗ ಪೀಸ್ ಹಾಕ್ಬಿಡವನ್ನೆಲ್ಲ ಪೂರ್ತಿ.
ಪ್ಲೇಟ್ ತಗೋರಿ.
ಕೊಂಡ್ರ ನೋಡಲ್ಲ ಆರಾಮ ಅವ್ರು ಊಟ ಗೀಟ ಮಾಡಿ.
ಒಂದ್ ಸ್ವಲ್ಪ ನೀರ್ ಹಾಕ್ತಾರೆ.
ಎಲ್ರ ಕಬಾಬ್ ಬರಬರ ಐತೆ.
ಬ್ರ್ಯಾಂಡ್ ಬ್ರ್ಯಾಂಡ್ ಪ್ರತ್ಯಕ್ಷ ಬೆಚ್ಚ ಮಾಸ್ತರ್.
ಏ ಅಡ್ಜಸ್ಟ್ ಮಾಡ್ಕೊಳ್ತೀವಿ ನನಗೆ ಲೈಟಿಗೆ.
ಕಬಾಬ್ ಚಲೋ ಆಗತ್ತೆ ನೋಡಿ, ಮೊದ್ಲೇ ಒಂದನೇ ಕಬಾಬ್ಗಿಂತ ಚಲೋ ಆಗತ್ತೆ.
ಹಾಂ, ಅದು ಎಣ್ಣೆ ಜಾಸ್ತಿ ಇತ್ತ, ಇದು ಎಣ್ಣೆ ಎಲ್ಲ ಡ್ರೈ ಆಗಿಬಿಡ್ತೈತಿ ಈಗ.
ನಾವು ತಗೊಂಬಂದಿದ್ವಿ. ಟಿಕ್ಕಿ ಟಿಕ್ಕಿ ಗಸ ಗಸ ಟಿಕ್ಕಿ ಫ್ರೆಂಡ್ಸ್.
ಯಾರು ಬಂದಾರ ಲೇಕಿದ್ದೆ ಕಿದ್ದೆ
ಅಲಕ್ ನೀರಂಜ
ಲೈವ್ ಬಾಯ್ಸ್ ಸೂಪ್ ತಗೊಳ್ಳಿ ಫ್ರೆಂಡ್ಸ್.
ಅಲ್ಲ ಒಡ್ಡಾಡತತ್ ನೋಡ್ಲೆ, ಇನ್ನೊಂದ್ ಕಲ್ಲು ಇಡಲಿ ಅದು ಪ್ಯಾಕಿಂಗ್.
ಫ್ರೆಂಡ್ಸ್, ಅಡುಗೆ ಅಂತೂ ರೆಡಿ ಆಯ್ತು.
ಇನ್ನೊಂದು ಕೂಟ ಊಟಕ್ಕೆ ಹೋಗ್ಬೇಕು ಈಗ.
ಫ್ರೆಂಡ್ಸ್, ಅಡುಗೆ ರೆಡಿ ಆಯಿತು. ಬಿಸಿ ಬಿಸಿ ಅಡುಗೆ ಕೃಷ್ಣ ಕಾಳೆಯವರು ಮಾಡ್ತಾ ಇದ್ದಾರೆ.
ಕೃಷ್ಣಪ್ಪ ನಾಗಪ್ಪ ಕಳೆ.
ಎನ್ ಕೆ ಕಾಳೆ, ಎನ್ ಎಂ ಕಾಳೆ, ಏನ್ ಕಾಳೆ ಇಲ್ಲ ಅಲ್ಲ.
ಚೀಪ್ ಕೊಡು ಕಳೆ.
ಫ್ರೆಂಡ್ಸ್, ರೊಟ್ಟಿ ಬಡಿದಿದ್ರ ತಾನೇ?
ಬೆಲೆ ಅದು ಫಸ್ಟ್
ಲಾಸ್ಟ್ ನಿಮ್ ಕಡೆ ಇಟ್ಕೋರಿ, ಆಗಲೇ ಕೊಟ್ಟಿದ್ವು.
ಮುಗಿತನ್ರಿ ವಿಡಿಯೋ.
ಈ ಕಬಾಬ್
ಏ ಒಮ್ಮೆ ಯಾವಾಗ?
ಅದು ಮತ್ತೆ ಉರ್ಲಿ ಕಡ್ಡಿ ಹಾಕ್ಬೇಕನದ
ಏ ತೆಗೆದು ಬಿಡ್ರಿ ಮ್ಯಾಲಿನ ಬಾಯ್ದ,
ನೋಡು ಬಸ್ಸು, ನೀರ್ ತೆಗಿ.
ಯಾಕಂದ್ರೆ ಉರಿ ಜೋರ ಆತಿಗದ. ಕಟ್ಟಿಗೆ ಈಗ ಚಲೋ ಹತ್ತಿದ್ವಿ ಈಗ.
ಫ್ರೆಂಡ್,
ಹೌದ್ರಿ? ಏ ಅದ್ ನೀ ಕಡೆ ಇದ್ರಿ ಮತ್ತೆ ಅದು ಕಾಯ್ತೈತಿ.
ಈಗ ಹಾಕೋಬ್ಯಾಡ ಫ್ರೆಂಡ್.
ಒಂದು ಗಂಟೆ ಮೂರು ಹೆಣ್ಣು.
ಇಷ್ಟ ಹೋಗಿರ್ತದ ಭಾಳ.
ಮತ್ತೆ
ಮುಳುಗಿ ಮುಳುಗಿ.
ಏ ಮಾಸ, ಏ ಮಾಸ,
ಈಗ ಜಳಕ ಮಾಡ್ತೇವ ತಲೆ ಮೇಲೆ? ಹಾ, ತಲೆ ಮೇಲೆ ಬೇಡ, ತಲೆ ಮೇಲೆ ಬೇಡ, ಹಂಗ ಮಾರಿ ಹಸದ ಕುಂತಿ. ಹಾ, ಒರೆಸ್ಕೊಂತೀಯ ಒರೆಸ್ಕೊಂತೀಯ? ಮತ್ತೆ ತಲೆ ಮೇಲೆ ಯಾರ ತಲೆ ಮೇಲೆ ಮತ್ತೆಲ್ಲ ತಲೆಗೆ ಬಣ್ಣ ಹತ್ತೈತಲ್ಲ ನೋಡಿಲ್ದ? ಮತ್ತೆ ತಲೆಗೆ ಒರೆಸ್ಕೊಂತೀಯ? ಮತ್ತೆ ಹೆಂಗ ಹೋಗಂಗಿಲ್ಲಲ್ಲದ?
ಓಂ ನಮಃ ಶಿವಾಯ.
ಹಾಯ್ ಫ್ರೆಂಡ್ಸ್, ಇದು ಇವ್ರಿಗೆ.
ಓಂ ನಮಃ ಶಿವಾಯ.
ಹಾ, ಸುರಿ ಸುರಿ ನೀರು ಸುರಿ, ಮುಳುಗಿ ಮುಳುಗಿ ನೀರಲ್ಲಿ.
ಓಂ ನಮಃ ಶಿವಾಯ. ಪಾವನಪ್ಪ ಜನ್ಮ
ಹಾಯ್ ಫ್ರೆಂಡ್ಸ್.
ಸಾಕ ತಗೋಲಿ ಅದನ್ನ.
ಕಡ್ಡಿ ಬಿಟ್ಟ ಬೇಕಿಲ್ಲಿ
ಹೇಳಿ
ಇಲ್ಲ ಅದನ್ನ ತೋಲೆ
ಸುಬರಿಗೆ ಪೈಲ್
ಯಾವ ಪಾಣಿಂದ
ಲಗ ಲಗ ಏ ಲಗ ಲಗ ಏ ಲಗ ಲಗ ಅಡಿಗೆ ಮಾಡಿ.
ನೀನ ಮೂರ್ ಸಾವಿರ ಮಟ್ಟ ಆನು ತಿನ್ನಕ್ ಕುಂತಿ.
ಇಲ್ಲ ಬಲ್ಲಿ ಕಟ್ಟಿಗೆ ಇದು ಇಡ್ಲಿ ಕಲ್ಯಾ ಡಬ್ರಿ.
ಸಾಕು, ಬಾಳ ಕಟ್ಟಿಗೆ ಬೇಡ.
ಉರಿ ಹತ್ಲೆ ಮೊದಲ
ಗಂಟೆ ಎಂತ ತಂದು ನೋಡು ಮರ ಹೋಗಿ.
ಗಡ್ಡಿ ಬಿಟ್ಟ ಬೇಕಂತ
ಅಷ್ಟೈತಿ ಈಗ ನೀರಾಗ ಬಿದ್ದಿದ್ದ ಮನಿಗೆ ಹೋದ್ಮೇಲೆ ಮತ್ತೆ.
ಸರಿ ನೀರ್ ಹಾಕದಕ್ಕ ಒಂದ್ ನೀರ್ ಹಾಕ.
ಒಂದೊಂದು ನೀರು ಹಾಕಂದ್ರೆ
ಉಪ್ಪು ಬೇಕಿಲ್ಲ ನೋಡಿ ಉಪ್ಪು
ಏ ಉಪ್ಪು ಬೇಡ, ಟೇಸ್ಟಿಂಗ್ ಕರೆಕ್ಟ್ ಐತಿ.
ಯಾವ ಸಮುದ್ರ ಸದು
ಇದು ನಿರ್ಸಾಗರ್ ಕೆರೆ.
ರಾಮ ಸಮುದ್ರ ಲಾಸ್ಟ್ ವಿಡಿಯೋ
ಲಾಸ್ಟ್ ಕಿಟ್ಟಪ್ಪ ಕಾಳೆ.
ಹುಡುಗರಿಗೆ ಜಳಕ ಮಾಡಿ ಬಂದ ತಕ್ಷಣ ಹೊಟ್ಟೆ
ಯಾಕೆ ಬರುತ್ತೆ
ತಲೆಗಿಂದ ಹೊತ್ತ.
ಹಸದ ಕಂಗಾಲಾಗ್ಯಾರ. ಮತ್ತೊಂದು ಟ್ರಿಪ್ ಅಡಿಗೆ ಮಾಡ್ಕೊಂಡ ಹೊಟ್ಟೆ ತುಂಬ ಊಟ ಮಾಡ್ಕೊಂಡ ಹೋಗೋದೈತಿ.
ಏ ಇಲ್ಲೇ ಐತ್ ನೋಡು ನೀರಿನ ಬಾಟ್ಲಿ ಬಸ್ಸು.
ನಿನ್ ಬಾಟ್ಲಿ ಐತ್ ನೋಡು ಕಲ್ಲಪ್ಪ, ಕಲ್ಲಪ್ಪ ಸೀಟ್ ಮ್ಯಾಲ ಸೀಟ್ ಮ್ಯಾಲ ಏ ಸೀಟ್ ಮ್ಯಾಲ ಬಾಟ್ಲಿ ಐತ್ ನೋಡಲೆ.
ತಗೊಂಬರೋ ಬಾಟ್ಲಿ ತಗೊಂಬರೋ.
ಬೇಕೇ ಬೇಕು ಊಟಕ್ಕೆ ಬೇಕೇ ಬಾಗೆ
ಏ ಇಲ್ಲಿ ತೊಗೊಂಬಲ್ಲಿ ಊಟ.
ಅವ್ರದ ಹಂಗ ಬತ್ತತ್ತದ ಲಗಣ ತೊಂಬ ಹಾಕಿನ ಸ್ವಲ್ಪ ಹಾಕು
ಕೈಲಿ ಚೆನ್ನಾಗ ಪಕ್ಕದ ನೀರ್ ರಸ ಇಳಿತೈತದ.
ಅದು ಸೈಡ್ ಸುತ್ತಲೂ ಹೊತ್ತಿದ್ದ ತೆಗಿ ಮಸಾಲೆ ಸುತ್ತಲೂ ಹೊತ್ತೈತಲ್ಲ ಅದನ್ನ ತೆಗಿ.
ಇನ್ನೊಂದ್ ಸ್ವಲ್ಪ ಹಾಕ್ಲಿ.
ಹಿಂದೆ ಕಿಟ್ಟ ಇನ್ನೂ ಸ್ವಲ್ಪ ಹಿಂದೆ ಇದ್ದೆ ನೋಡಿ ಗೊಬ್ಬರ ಹಿಂದೆ.
ಕೊಬ್ಬರಿ ಸುಸ್ಲಾ ಒಂದಿಟ್ಟಿತ್ ನೋಡ. ಎಂಡ್ ಬ್ರೇಕ್ ಹಾಕಿಲ್ಲಪ್ಪ ಫ್ರೆಂಡ್.
ಚಿಕನ್ ಅಂತೂ ರೆಡಿ ಆಯ್ತು. ಹುಡುಗರೆಲ್ಲ ಚಿಕನ್ ರೆಡಿ ಮಾಡಿದ್ರು.
ಏ ಕಬಾಬ್ ಅದು ಹಾಕ್ಬಾರ್ದ,
ಏನ್ ಏ ಬಿಡಲೆ.
ಕಬಾಬ್ನ ಅದ್ರ ಕೊಚ್ಚ ಬರುತ್ತೆ.
ಕಬಾಬ್ ಹಾಕ್ಬಾರ್ದ. ಏ ತೊಮ್ಮ ನೀ ಇಲ್ಲ ಎಣ್ಣೆ.
ಏ ಐತಿ ಒಂದ್ ಇದ್ರಾಗ ಐತಿ, ಬಿಸಿ ಆಗೈತಿ.
ಹಾಕಿ ನೀನ್ ನಿನ್ನೆ
ಅದ್ರಾಗ ಹಾಕಿ ಏನ್
ಹಾಕ್ಲಿಂದ ಎಣ್ಣೆ ಮತ್ತೆ ಯಾವ ಎಣ್ಣೆ ಹಾಕ್ತಿ? ಇಲ್ಲೇ ಬಾರಿ ಕಲ್ತಿ ಬಿಡ್ಲೆ ಒಂದ ರೌಂಡಿಗೆ.
ಏ ಪೀಸ್ ಬೇಡ್ರಿ, ಪೀಸ್ ಸಾಕು.
ಕೃಷ್ಣ, ಅಡಿಗೆ ಹೆಂಗಾಗೈತಪ್ಪ? Super. Okay done.
ನಿಮಗೂ ಕೊಟ್ರು ಅಂತ.
ಏ ಲಿಂಬು ಕೊಡ್ರಿಲ್ಲ ನನಗೆ. Chicken kebab super super.
Kurma ಎಷ್ಟು
Chicken kebab.
ಹ್ಮ್
ಉಳ್ಳಾಗಡ್ಡಿ ಇರ್ತೈತೆ ಅದು.
ಏ ಅಡಿಗೆ ಹೆಂಗೈತಪ್ಪ?
ಹ್ಞೂ ಚಲೋ ಐತೆ ಅಡಿಗೆ, ಮಸ್ತ್ ಐತೆ.
ಹೇಳದು. ಏ ಸೂಪರ್ ಕೃಷ್ಣ, ಚಿಕನ್ ಮಾತ್ರ ಚಿಕನ್ ರೈ ಸೂಪರ್.
ಕೃಷ್ಣ ನಾಗಪ್ಪ
ಅಡಿಗೆ ಯಾರು ಮಾಡಿದ್ದೆ ಕೃಷ್ಣ?
Krishna Kumar Kale,
Okay
ಬರನಾರ
K N Kale.
ತಗೊಂಡ್ರಿ.
super super
ಜಾಲಿ ಜಾಲಿ ಚಲೋ ತಮ್ಮ.
ಚಿಕನ್ ಎಲ್ಲ ಕಾಲೆ ಕಾಲೆ.
ಸೂಪರ್.
ಸುವೆ ಹಾಕಲ್ಲ, ಊಟ ಮಾಡಕತ್ ನೋಡು ಸಂಜೆ ಮುಂದೆ.
ಒಪ್ಪತ್ ಬಿಡತಾನ
ಹಾಂ, ಏಳು ಗಂಟೆ ಆರು ಗಂಟೆಗೆ ಒಲೆ ಹತ್ಕೊಂಡಲ್ಲಿ ಕಳ್ಳಿ ಹೊಡ್ಕೊಂತ ಹೊಲ್ದಾಗ.
ವಾಪಸ್ ಬರ್ತಾರ. ಓಕೆ ಏ ಸೂಪರ್.
ಮಾಸ್ತರರ ಹೇಗೆ? ಜಾಲಿ ಜಾಲಿ.
ಏನ್ ತಗದೇ ತೆಗ್ದಿಲ್ಲ ಐಟಮ್ ಅವ್ರ.
ಜಾಲಿ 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 ಸೂಪರ್.
ತಗದಾರ ಹೋಲಿ ಮಾಡ್ಯಾರ ನೋಡತ್ತೆ, ಪ್ರೈಸ್ ಹಾಕತ್ತಾರ ನೋಡ್ತೀನಿ ಅಲ್ಲಿ ನೋಡಲ್ಲ.
ನೋಡ್ತೇನೆ ಈಗ ಅಡಿಗೆ ಮಾಡಕತ್ತಾರ ಅವ್ರ.
ಜಾಸ್ತಿ ತಿನ್ನು ಬಾದನ ಮೊದಲು ಊಟ ಮಾಡೋಣ. ಬಸ್ಸು ಊಟ ಊಟ ಮೊದಲು
ಹಾ ಎಲ್ಲ ಚಲೋ ಐತಿ, ಮಸ್ತ್ ಐತೆ. ಬಟ್ ಉಪ್ಪು ಖಾರ ಸ್ವಲ್ಪ ಬಿಟ್ಕೊಂಬರ್ಬೇಕಾಯ್ತಿಲ್ಲ ಅಂದ್ರೆ ಬಾ ನಾವು ಯಾವ ಎಷ್ಟು ಖುಷಿ ಆಗ್ತೈತೆ.
ಏ ಆಗಲ್ ಮಾಡ್ಯಾರ. ಆಯ್ತು.
ಚಡ್ಡಿ ಬಾರಿ ಹೊಡ್ದಿರಲ್ಲ.
ಸಾತೂರು ಪಾಟ ಸಾವು
ನೋಡಿಲ್ಲ ಮಗ, ನಾ ಏನ್ ಮಾಡೇನ?
ಚೆನ್ನಾಗ್ ಮಾಡಿದ್ವಿ.
ಸುಖಂದಲ್ಲಿ ಇದಾನ.
ತೆಗಿಪಾದ ಸುಕ್ಕ ಅಂದ್ರೆ ಯಾವ್ದು ನೋಡೋಣ.
ಹಾ ಇಲ್ಲ, ಪ್ಲೇಟ್ ಸೆಟ್ ಮಾಡಿ ದೂರ ದೂರ ಆಕತಿ.
ಎರಡು
ಕಲಪ್ಪ ಸೆವೆನ್ ಅಪ್ ಏನ ನೀರು ಹಾಕೊಂಡು ಅದ್ರಾಗ.
ಏ ಸೆವೆನ್ ಅಪ್ ಅದ.
ಓಕೆ
ಸೆವೆನ್ ಅಪ್ ಬಾಟ್ಲ ನೀರ್ ಹಾಕ್ಲೆ.
ಸೆವೆನ್ ಅಪ್ ನೀರ್ ಹಾಕೊಂಡ್ ಕುಡಿಯೋದ ಬಸ್ಸು ಆ ಕವರ್ ಕೊಡ್ಲಿಲ್ಲ ಅದು.
ಓಕೆ.
ಇದು ಕವರ ಅಡ್ಡಿ ಐತೆ.
ಉಳ್ಳಾಗಡ್ಡಿ ಇರ್ಬೇಕು.
ಚಿಕನ್ ಡ್ರೈ, ಚಿಕನ್ ಡ್ರೈ ಹಾಕ್ಲ?
ಎಲ್ಲದ
ಹಾಕು, ಇದು ಚಿಕನ್ ಅಲ್ಲ.
ನಂಗೆ ತಂದಿ.
ಚಿಕನ್
ಅದೇ ಅಡ್ಡಿ ರೀ. ಇದು ಬೋಟಿ, ಇದು ಬೋಟಿ
ಅದು ಕಬಾಬ್, ಇದು ಬೋಟಿ ಫ್ರೈ. ಬೋಟಿ ಫ್ರೈ ಯಾವ ಫ್ರೈ ಇದು? ಇದೆ.
ಏನನಪ್ಪ ಅಂದ್ರೆ ಹಿಡಿಯರಿ ಅದು ಇದು.
ಅటు ಉಪಕಾರ ಹಾಕಿ ಮಾಡ್ಯಾನ ಏನಾಗಿದೆ?
ಏ ಸಾಕು ಬಿಡ್ರಿ ಬಸ್ಸು. ಇದನ್ನ ಹಾಕಿರ್ಲಿ. ಉಳ್ಳಾಗಡ್ಡಿ ಅದಾವ ನೋಡಿ ಮೊದ್ಲು.
ಇದು
ಚಟ್ನಿ.
ಅದ ಉಳ್ಳಾಗಡ್ಡಿ ಐತಿ, ಮತ್ತೇನ್ ಮಾಡೋದು ಅದನ್ನ ಇಸ್ಕೊ ಬದ್ಲಿ.
ಉಳ್ಳಾಗಡ್ಡಿ ಹಾಕಿ, ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಸಾಕು ಎಷ್ಟು ತಿಂತ ನೀವು? ತೆಗಿ ಕೈ ತೆಗಿ. ತೋ ಉಳ್ಳಾಗಡ್ಡಿ ತಿನ್ನು.
ನೀವು ಹೋಗದೆ ಉಣ್ತೀನ ಒಲ್ಲೆ ಉಣ್ಣಾರ ಮುಂದೆ ಕುಂದ್ರ ಬೇಡ, ನಡೀತ. ಚಮಚ ಕೊಡಲ್ಲ.
ಏ ಒಳ್ಳೆ ಕಲೆ ಕಲೆ ರೈಸ್ ಒಂದು ರೈಸ್ ಒಲೆ.
ಬೀಜ ಬುತ್ತಿ, ಬೀಜ ಬುತ್ತಿ.
ಕುರಿ ಈಗ
ಇವತ್ತು ನೀರ್ಸಾಗರ್ ಕೆರೆಯಲ್ಲಿ ಹೋಳಿ ಆಚರಣೆ.
ಸಾಕು ತೆಗೀರಿ. ನೀವು ಹಾಕಿದ ನೀರೆಲ್ಲ ಸುತ್ತ ಹೋತ್ರ ಬಸ್ಸು. ಈಗ ತೆಗೆದು ಬಿಡ್ರಿ. ಎರಡು ಕಟ್ಟಿಗೆ ಎರಡು ಕಟ್ಟಿಗೆ ಹಿಡೀರಿ.
ಹಾಯ್ ಫ್ರೆಂಡ್ಸ್, ಈಗ ನಾವು ಈ ನೀರ್ಸಾಗರ ಕೆರೆಗೆ ಬಂದಿದ್ದೇವೆ.
ಮಾಸ್ತಿ ಗುಡಿ ಕಲ್ಯಾ, ಮಾಸ್ತಿ ಗುಡಿ.
ಇವರು ನಮ್ಮ ಕಲ್ಲಪ್ಪ ಪಾಟೀಲ್,
ಅಂಜಪ್ಪ ಕಲ್ಲಿ.
ಶಿವಾನಂದ ವಾರಿಕಾರ್.
ಹಾಗೆ ಕೃಷ್ಣ ಕಾಳಿಯವರು ನೀರಲ್ಲಿ ತೇಲ್ತಾ ಇದ್ದಾರೆ ನೀರಲ್ಲಿ.
ಕಡೆ ಹಿಡಿಯ, ಕಡೆ ಹಿಡಿಯ.
ನೀರ್ಸಾಗರ ಕೆರೆಯಿಂದ ನೆಕ್ಸ್ಟ್ ಊರಿಗೆ ಪ್ರಯಾಣ.
ಇಂಗ್ಲೀಷ್ ಅಡಿಕೇಶ್ವರ ಮಡಿಕೇಶ್ವರ ರವಿ ಚನ್ನ ಬಸವೇಶ್ವರ ಬಹುಪರ.
ಇಲ್ಲ ನೋಡ್ರಿ, ಕೈ ಹತ್ತ ಬಂತು.
ಫ್ರೆಂಡ್ಸ್, ಏಳು ಜನ ಬಂದಿದ್ದೇವೆ, ಅದರಲ್ಲಿ ಯಾರಾದ್ರೂ ಮಿಸ್ ಮಾಡಿದ್ರೆ ಹೇಳಿ.
ಅಲ್ಲ ಕಲ್ಲ ಐತಲ್ಲ. ಕೈ ಮಾಡ್ರಿ, ಕೈ ಮಾಡ್ರಿ.
ಕಲ್ಲಪ್ಪನ್ ತೋರ್ಸ್ರಿ, ಮತ್ ಮಿಸ್ ಆಗಿನ್ ತಿಳ್ಕೊಂಡ್ರೆ.
Kallappa miss friend.
Check post.
ಜಾಲಿ ಜಾಲಿ ಹೊಂಟೆ ಅಂತ ಹೇಳ್ಬೇಕು.
ಇಲ್ಲ, ಗಾಡಿ ಗಾಡಿ ನಂಬರ್ ಬರ್ಕೊಂಡಿರ್ತಾರಲ್ಲ, ಮಾರ್ಕ್ ಮಾಡ್ಕೊಂಡ್ಬಿಡ್ತಾರ.
ಜರ್ನಿ.
ಏನು?
ಅಲ್ಲ, ಅಲ್ಲಿ ಯಾರ ಹುಡ್ಕಾಕ್ ಬಂದ್ರ
ಹಾ, ಇಂಥ ಗಾಡಿ ನಂಬರ್.
ಈಗ ನೆಕ್ಸ್ಟ್ ಚಾದ ಅಂಗಡಿ ಎಲ್ಲಿದಪ್ಪ ಮುಂದೆ? ಇಲ್ಲೇ ಇರ್ಬೇಕು ಕತ್ರಿ ಬತ್ರಿ.
ಮುಂದೆ ಬಾಜು.
ಇಲ್ಲಿ ಹೋಗ್ತಾವ ಕತ್ರಿ ಗಿತ್ರಿ ಕಡೆ ಹೋಗ್ಲಿ, ಅಲ್ಲಿ ಮುಂದೆ ಜೋಡಳಿ ಕತ್ರಿ ಅದೈತಿ.
ಇದು ಸೀದಾ ಹೋಗಂಗಿಲ್ಲ ರೂಟ್.
ಹಾಂ, ಸೀದಾ ಹೋಗ್ತೈತಿ ರೀ, ಲೆಫ್ಟೂ ಹೋಗ್ತೈತಿ.
ನಾವು ಹಿಂಗೆ ಹಾಸಿ ಬಂದಿವಲ್ಲ ಅವಾಗ ಬರ್ಬೇಕಾರ.
ಸ್ಟೇಟ್ ಬಂದೇವಿ ನಾವು ಈಗ ಬಂದಿದ್ದು.
ಇಲ್ಲ,
ಸ್ಟೇಟ್ ಬಂದೇವಿ.
ಬೈದ್ಲೆ ಪರಾಕ್
ನಾವು ಹಿಂಗೆ ರೈಟ್ಲಿಂದ ಬರಲಿಲ್ಲ.
ಏನ್ರ ಜಾಲಿ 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 ಜಾಲಿ
ಮಾಸ್ತರ್.
ಇಲ್ಲೇ ಚಾಕೊಂಡ್ರೆ ಮುಂದೆ ಹೋಗೋಣ.
ಮುಂದೆ ಹೋಗಿ.
ಇದೊಂದು ಐತಿ ಚಾಕ್ಲೇಟ್.
ಜಾಲಿ ಜಾಲಿ.